ಭಾಗ 1: ಹಸಿವು ಮತ್ತು ಹಗಲು. ಲಕ್ಷ್ಮಿ, 10 ವರ್ಷದ ಸಣ್ಣ ಹುಡುಗಿ, ಕರ್ನಾಟಕದ ಒಂದು ಕುಗ್ರಾಮದ ಮಣ್ಣಿನ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದಳು. ಅವಳ ಬಟ್ಟೆ ಹರಿದಿತ್ತು, ಕೂದಲಿನಲ್ಲಿ ಧೂಳು ತುಂಬಿತ್ತು. ಬೆಳಗ್ಗೆ ಸೂರ್ಯನು ಇನ್ನೂ ಪೂರ್ಣವಾಗಿ ಏಳುವ ಮುನ್ನವೇ ಅವಳ ದಿನ ಪ್ರಾರಂಭವಾಗುತ್ತಿತ್ತು. ಅವಳು ತನ್ನ ತಾಯಿಗೆ ಸಹಾಯ ಮಾಡಲು ಹೊಲಗಳಿಗೆ ಹೋಗುತ್ತಿದ್ದಳು. ಹೊಲದಿಂದ ಮನೆಗೆ ಬಂದರೆ ಸಣ್ಣ ತಮ್ಮ ತಂಗಿಯರ ಜವಾಬ್ದಾರಿ ಅವಳ ಹೆಗಲಿಗಿರುತ್ತಿತ್ತು. ಅವಳಪ್ಪ ದಿನಗೂಲಿ ಕೆಲಸಕ್ಕೆ ನಗರಕ್ಕೆ ಹೋಗಿರುತ್ತಿದ್ದರು. ಅವರು ತರುವ ಅಲ್ಪ ಹಣದಿಂದ ಅವರ ಇಡೀ ಕುಟುಂಬದ ಹಸಿವು ನೀಗಬೇಕಿತ್ತು. ಹೀಗಾಗಿ ಲಕ್ಷ್ಮಿಯ ಜೀವನವೆಂದರೆ ಮುಗಿಯದ ಕೆಲಸ ಮತ್ತು ಎಂದಿಗೂ ಪೂರ್ತಿಯಾಗದ ಹಸಿವು. ಶಾಲೆ, ಅದು ಅವಳ ಪಾಲಿಗೆ ದೂರದ ಆಕಾಶದ ಚಂದ್ರನಂತಿತ್ತು. ತನ್ನ ವಯಸ್ಸಿನ ಮಕ್ಕಳು ಸಮವಸ್ತ್ರ ಧರಿಸಿ ಬೆನ್ನುಹೊರೆ ಹೊತ್ತು ನಲಿಯುತ್ತಾ ಶಾಲೆಗೆ ಹೋಗುವುದನ್ನು ಅವಳು ದಿನಾ ನೋಡುತ್ತಿದ್ದಳು. ಆ ಮಕ್ಕಳ ಕೈಯಲ್ಲಿದ್ದ ಪುಸ್ತಕಗಳು ಅವಳಿಗೆ ಏನೋ ಮಾಂತ್ರಿಕ ವಸ್ತುಗಳಂತೆ ಕಾಣುತ್ತಿದ್ದವು. ಒಂದು ದಿನ ಹೊಲದ ಬದುವಿನ ಮೇಲೆ ನಿಂತಿದ್ದ ಲಕ್ಷ್ಮಿಯನ್ನು ಕಂಡ ಶಾಲೆ ಶಿಕ್ಷಕಿ ಗೌರಮ್ಮ ಅವರು ಮಾತನಾಡಿಸಿದರು. ಗೌರಮ್ಮನವರು ಬಹಳ ಮಮಕಾರದ ಮಹಿಳೆಯಾಗಿದ್ದರು. "ಏನು ಲಕ್ಷ್ಮಿ, ನೀನು ಯಾಕೆ ಶಾಲೆಗೆ ಬರುವುದಿಲ್ಲ?" ಎಂದು ಗೌರಮ್ಮ ಕೇಳಿದರು. ಲಕ್ಷ್ಮಿ ಮಣ್ಣು ಹಿಡಿದ ಕೈಯನ್ನು ಉಜ್ಜುತ್ತಾ ದನಿ ತಗ್ಗಿಸಿ, "ನಮ್ಮದು ಬಡ ಕುಟುಂಬ ಟೀಚರ್. ನಾನು ಹೊಲದಲ್ಲಿ ಕೆಲಸ ಮಾಡಬೇಕು, ತಮ್ಮಂದಿರನ್ನು ನೋಡಿಕೊಳ್ಳಬೇಕು. ಅಪ್ಪ ಅಮ್ಮ ಕಳಿಸುವುದಿಲ್ಲ" ಎಂದಳು. ಗೌರಮ್ಮ ನಿಟ್ಟುಸಿರು ಬಿಟ್ಟರು. "ಲಕ್ಷ್ಮಿ, ನಿನ್ನ ಕಣ್ಣಿನಲ್ಲಿ ಒಂದು ದೊಡ್ಡ ಕನಸು ಇದೆ. ನನಗೆ ಗೊತ್ತು. ನಿನಗೆ ಓದಬೇಕು ಅನಿಸುತ್ತಿದೆಯಾ?" ಲಕ್ಷ್ಮಿ ದಿಗ್ಭ್ರಮೆಗೊಂಡಳು. ತನ್ನ ಮನಸ್ಸಿನ ಆಳದಲ್ಲಿದ್ದ ಆಸೆಯನ್ನು ಬೇರೊಬ್ಬರು ಗುರುತಿಸಿದ್ದು ಅವಳಿಗೆ ಆಶ್ಚರ್ಯವಾಯಿತು. ಅವಳು ತಕ್ಷಣ ತಲೆ ಅಲ್ಲಾಡಿಸಿದಳು. "ಹೌದು ಟೀಚರ್. ಓದುವುದು ಕಲಿತರೆ ನಮ್ಮ ಹಣೆ ಬರಹ ಬದಲಾಗಬಹುದು ಅಂತ ಅಮ್ಮ ಹೇಳ್ತಾರೆ. ಆದ್ರೆ ಏನಿಲ್ಲ," ಗೌರಮ್ಮ ಮಧ್ಯೆ ಮಾತನಾಡಿ, "ನೀನು ಪ್ರತಿದಿನ ಒಂದು ಗಂಟೆ ನನ್ನ ಹತ್ತಿರ ಬರಬಹುದೇ? ನಾನು ನಿನಗೆ ಸಂಜೆ ಹೊತ್ತು ಪಾಠ ಮಾಡುತ್ತೇನೆ. ಈ ವಿಷಯ ನಿನ್ನ ತಂದೆ ತಾಯಿಗೆ ಗೊತ್ತಾಗುವುದು ಬೇಡ ಸದ್ಯಕ್ಕೆ. ಕೇವಲ ಒಂದು ಗಂಟೆ. ಒಂದು ಸಣ್ಣ ಬೀಜವನ್ನಾದರೂ ಮೊದಲು ಬಿತ್ತಿ ನೋಡೋಣ." ಭಾಗ 2: ಬೆಳಕಿನ ಹೊಳಪು. ಅಂದಿನಿಂದ ಲಕ್ಷ್ಮಿಯ ಕತ್ತಲೆಯ ಜೀವನದಲ್ಲಿ ಒಂದು ಸಣ್ಣ ಬೆಳಕು ಮೂಡಿತು. ಹೊಲದ ಕೆಲಸ ಮುಗಿಸಿ, ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿ ಆಯಾಸಗೊಂಡಿದ್ದರೂ ಸಂಜೆ ಸೂರ್ಯ ಮುಳುಗಿದ ನಂತರ ಅವಳು ಗೌರಮ್ಮ ಟೀಚರ್ ಮನೆಯ ಕಡೆಗೆ ಓಡುತ್ತಿದ್ದಳು. ಟೀಚರ್ ಹಳೆಯ ಪಠ್ಯಪುಸ್ತಕಗಳನ್ನು, ಮಣ್ಣಿನ ಸೀಸೆಯನ್ನು, ಸ್ಲೈಟ್ ಮತ್ತು ಸೀಮೆ ಸುಣ್ಣವನ್ನು ಕೊಟ್ಟು ಪಾಠ ಶುರುಮಾಡಿದರು. ಮೊದಲಿಗೆ ಅಕ್ಷರಗಳು ಲಕ್ಷ್ಮಿಗೆ ಸುರುಳಿಯಾಗಿ ಗೊಂದಲಮಯವಾಗಿ ಕಾಣುತ್ತಿದ್ದವು. ಆದರೆ ಗೌರಮ್ಮ ಅವರ ತಾಳ್ಮೆ ಮತ್ತು ಪ್ರೀತಿಯ ಬೋಧನೆಯಿಂದ ಆ ಸುರುಳಿಗಳು ಒಂದೊಂದಾಗಿ ಬಿಚ್ಚಿಕೊಳ್ಳಲಾರಂಭಿಸಿದವು. ಅ ಅಂದರೆ ಅಮ್ಮ, ಆ ಅಂದರೆ ಆಲದ ಮರ.
ಅವಳು ಶಬ್ದಗಳನ್ನು ಜೋಡಿಸಿ ಓದಲು ಪ್ರಯತ್ನಿಸುತ್ತಿದ್ದಳು. ದಿನಗಳು ಕಳೆದಂತೆ ಲಕ್ಷ್ಮಿ ಊಹಿಸಲು ಸಾಧ್ಯವಿಲ್ಲದ ವೇಗದಲ್ಲಿ ಕಲಿಯತೊಡಗಿದಳು. ಅವಳ ಮನಸ್ಸು ಒಂದು ಶುದ್ಧ ಬಟ್ಟೆಯಂತೆ ಇತ್ತು, ಅದರ ಮೇಲೆ ಅಕ್ಷರಗಳ ಸೌಂದರ್ಯ ಅಚ್ಚಾಗುತ್ತಿತ್ತು. ಒಂದೇ ತಿಂಗಳಲ್ಲಿ ಅವಳು ಸಣ್ಣ ಸಣ್ಣ ವಾಕ್ಯಗಳನ್ನು ಓದಲು ಕಲಿತಳು. ಈ ರಹಸ್ಯದ ಓದುವಿಕೆಯು ಅವಳ ಮನಸ್ಸಿಗೆ ದೊಡ್ಡ ಸಂತೋಷ ನೀಡಿತು. ಅಕ್ಷರಗಳು ಅವಳಿಗೆ ಹೊಸ ದಾರಿಯನ್ನು ತೋರಿಸಿದವು. ಜಗತ್ತಿನ ಕತೆಗಳು, ಹೊಸ ಜ್ಞಾನ, ವಿಜ್ಞಾನದ ಅದ್ಭುತಗಳು ಎಲ್ಲವೂ ಆ ಪುಟ್ಟ ಪುಸ್ತಕಗಳಲ್ಲಿದ್ದವು. ಅವಳ ಬಡತನ, ಹಸಿವು ಎಲ್ಲವನ್ನೂ ಮರೆತು ಆ ಒಂದು ಗಂಟೆಯ ಕಾಲ ಅವಳು ಜ್ಞಾನದ ಅರಮನೆಯಲ್ಲಿ ವಾಸಿಸುತ್ತಿದ್ದಳು. ಭಾಗ 3: ಪರಿವರ್ತನೆಯ ಗಾಳಿ. ಕೆಲವು ತಿಂಗಳುಗಳ ನಂತರ ಲಕ್ಷ್ಮಿಯ ಮನೆಯಲ್ಲಿ ಒಂದು ಅನಿರೀಕ್ಷಿತ ಘಟನೆ ನಡೆಯಿತು. ಅವಳ ತಂದೆ ನಗರದಲ್ಲಿ ತೀವ್ರವಾಗಿ ಅಸ್ವಸ್ಥರಾದರು ಮತ್ತು ಅವರಿಗೆ ತುರ್ತಾಗಿ ಹಣದ ಅವಶ್ಯಕತೆ ಬಂತು. ಕುಟುಂಬದವರು ಕಂಗಾಲಾದರು, ಏನು ಮಾಡಬೇಕು ಎಂದು ಯಾರಿಗೂ ತಿಳಿಯಲಿಲ್ಲ. ಅದೇ ಸಮಯದಲ್ಲಿ ಹಳ್ಳಿಯಲ್ಲಿ ಸರ್ಕಾರದ ವತಿಯಿಂದ ರೈತರಿಗಾಗಿ